ಎಲ್ಲಾರು ಬರ್ತಾರಿ, ಟೆನ್ನಿಸ್ ಹೋಟೆಲ್ ಬರ್ತಾರಿ. ಅವಾಗ ಸ್ವಲ್ಪ ತೂಗ್ ರಿಪೇರಿ ಮಾಡ್ತಾರಿ. ಅದು ಹೋಗುಮಟ ಆಮೇಲೆ ಹೋಗ್ಮೇಲೆ ಒಂದ್ ಮಳಿ ಬರ್ತಂದ್ರೆ ಮತ್ತ ಅದ ತೆಗ್ರಿ ಸರ್.
ಸ್ಮಾರ್ಟ್ ಸಿಟಿ ಒಳಗೆ ದೊಡ್ಡ ದೊಡ್ಡ ಮಾತಾಡ್ತಾರೆ ಅವ್ರು. ಪ್ರಹ್ಲಾದ್ ಜೋಶಿ ಅವರು, ನಾವು ಸ್ಮಾರ್ಟ್ ಸಿಟಿ ಮಾಡಿದ್ರೆ ನಿಮ್ಗೆ ಯೋಗ್ಯತೆ ಸ್ಮಾರ್ಟ್ ಸಿಟಿ ಅಂತಾರೆ ಏನ್ರಿ ಅದಕ್ಕ? ನೀವೇನ್ ದೊಡ್ಡ ದೊಡ್ಡ ಗಾಡಿ ದೊಡ್ಡ ದೊಡ್ಡ ಗಾಡಿ ಅಡ್ಡಾಡ್ತೀರಿ ನೀವು ಶಾಸಕರು ಸಂಸದರು. ಇಲ್ಲಿ ಜನರ ಸಮಸ್ಯೆ ನಿಮ್ಗೆ ಸಮಸ್ಯೆ ಗೊತ್ತಾಗ ಆಗ್ತದೆ ಇಲ್ಲಿ.
ಮೊನ್ನೆ ಒಬ್ರು ಅಂಕಲ್ ಬಿದ್ರಿ. ಇದ್ರೆ ಎಬ್ಸಿದ್ರೆ, ಇದ್ದಿಲ್ಲ ಅಂದ್ರೆ ಏನ್ ಅನುಗತಿ ಆಕಿತ್ರಿ?
ಲೋಕಲ್ ಕಾರ್ಪೊರೇಟರ್ ಹೇಳಿದ್ವಿ, ಅವ್ರು ಬರೀ ಹೇಳಕತ್ತಾರ ಇವತ್ತು ಆಗ್ತೈತಿ, ನಾಳೆ ಆಗ್ತೈತಿ, ಬೆಳಿಗ್ಗೆ ಆಗ್ತೈತಿ. ನಮ್ಮ ಚೇಂಬರ್ ಲೈನ್ ಕಟ್ ಆಗೈತಿ, ಆಮೇಲೆ ಬೋರ್ನು ಹಾಳಾಗೈತಿ. ಅಲ್ಲ ನಮ್ ಖರ್ಚ ಮಾಡಿ ನಾ ರಿಪೇರಿ ಮಾಡಿ.
ಪರಿಹಾರ ಮಾಡಿ ನಾವು ಕೇಳ್ತೀವಿ. 2 ತಿಂಗಳು ಆಯ್ತು. ಈಗ ನಾವು ಹೇಳಿದ್ರು ಕೇಳತ್ತಲ್ಲ, ಒಂದ್ 3 ತಿಂಗಳು ಆಯ್ತು.
ಸುಮ್ ನೋಡಿ, ಚುನಾವಣೆ ಇದ್ದಾಗ ಬಂದ್ ಕಾಲ್ ಮುಗಿದ ಓಡ್ ತಗೊಂಡ್ ಮನ್ಯಾಗ ಕುಂದ್ರದಲ್ಲ. ಕ್ಷೇತ್ರದೊಳಗೆ ಇಲ್ಲಿ ಏನು ಸಮಸ್ಯೆ ಆತಂದ್ರ ನೋಡ್ಬೇಕ.
ರಾಷ್ಟ್ರ ಮಟ್ಟದೊಳಗೆ ಹೆಸರಾದಂತಹ ಹುಬ್ಬಳ್ಳಿ ನಗರಕ್ಕ ಛೋಟಾ ಮುಂಬೈ ಅಂತನೂ ಕರೀತಾರ. ಅಂತ ಒಂದು ಛೋಟಾ ಮುಂಬೈ ಹುಬ್ಬಳ್ಳಿ ನಗರದಾಗ ಸಮಸ್ಯೆಗಳು ಸಾಲ ಹಚ್ಚಿ ನಿಂತಾವ ಅಂದ್ರು ತಪ್ಪಾಗ್ಲಿಕ್ಕಿಲ್ಲ. ಆ ಹಿನ್ನೆಲೆ ಒಳಗ ನಗರದ ಆರ್.ಎನ್. ಶೆಟ್ಟಿ ರೋಡ್ ಒಳಗಿರುವಂತ ಈ ಪ್ರದೇಶದಾಗ ಒಂದು ಸರಿ ಬಂದು ನೋಡಬಹುದು. ಸಮಸ್ಯೆಗಳ ಆಗರ ಆಗಿ ನಿಂತದಿಲ್ಲಿ. ಈ ಆರ್.ಎನ್. ಶೆಟ್ಟಿ ರಸ್ತೆ ಒಳಗ ತಗ್ಗುಗಳು ಬಿದ್ದಾವ, ದೊಡ್ಡ ದೊಡ್ಡ ತಗ್ಗುಗಳು. ಇಲ್ಲಿ ಗಾಡಿಗಳು ಅಡ್ಡಾಡೋದಷ್ಟ ಅಲ್ಲ, ಮನುಷ್ಯರ ಅಡ್ಡಾಡಕ್ಕೂ ಕೂಡ ಎದುರುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಸುಮಾರು ವರ್ಷಗಳಿಂದ ಈ ಸಮಸ್ಯೆ ಎದುರಾಗ್ಯದ. ಈ ಸಮಸ್ಯೆಗಳನ್ನ ನೋಡ್ಲಿಕ್ಕೆ ರಾಜಕಾರಣಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಅವ್ರ ಕಣ್ಣು ಮುಚ್ಕೊಂಡ್ ಕುಂತಾರ ಅಂತೇಳಿ ನಾನಲ್ಲ, ಇಲ್ಲಿ ಜನ ಮಾತಾಡಕತ್ತಾರ.
ಈಗ ಒಂದ್ 5-6 ವರ್ಷದಿಂದ ಹಿಂಗದಾವ್ರಿ. ಎಲ್ಲಾರು ಬರ್ತಾರಿ, ಟೆನ್ನಿಸ್ ಹೋಟೆಲ್ ಬರ್ತಾರಿ. ಅವಾಗ ಸ್ವಲ್ಪ ತೂಗ್ ರಿಪೇರಿ ಮಾಡ್ತಾರಿ. ಅದು ಹೋಗುಮಟ ಆಮೇಲೆ ಹೋಗ್ಮೇಲೆ ಒಂದ್ ಮಳಿ ಬರ್ತಂದ್ರೆ ಮತ್ತ ಅದ ತೆಗ್ರಿ ಸರ್.
ಈ ನಗರದಾಗ ವಲಯ ಕಚೇರಿ ಇಲ್ಲೇ ಇದ್ರೂನು ಕೂಡ ಈ ಸಮಸ್ಯೆಗಳ ಕುರಿತಾಗಿ ಯಾರು ಕೂಡ ಗಮನ ಹರಿಸ್ತಿಲ್ಲ.
ಇಲ್ಲಿ ಮೊದಲನೇದಾಗಿ ಸಂಸದರು ಹಾಗೂ ಶಾಸಕರು ಮತ್ತು ಮಾನವ ಸಚಿವರು ಮೋಸ್ಟ್ಲಿ ವಾಂಟೆಡ್ ಆಗ್ಯಾರ. ಇಲ್ಲಿ ಒಬ್ಬ ಜನಪ್ರತಿನಿಧಿ ಕೆಲಸ ಏನಂದ್ರ, ಕ್ಷೇತ್ರದೊಳಗ ಏನು ಸಮಸ್ಯೆ ಆತಂದ್ರ ಆ ಸಮಸ್ಯೆ ಬಗೆಹರಿಸುವಂತ ಕೆಲಸ ಮಾಡ್ಬೇಕು. ಈಗ ತಾವು ನೋಡಿದ್ರಿ ಇಲ್ಲಿ ಪರಿಸ್ಥಿತಿ ಏನೈತೆ ಅಂತಂದ. ಯಾಕಂದ್ರ ಸುಮಾರು ಇಲ್ಲಿ 9 ವರ್ಷದೊಳಗ 130 ಕೋಟಿ ಅನುದಾನ ಬಂದಿತ್ತು. 130 ಕೋಟಿ ಅನುದಾನ ಬಂದು ಸಹ ಇದು ರೋಡ್ ಎಷ್ಟು ಡೆವಲಪ್ಮೆಂಟ್ ಆಗೈತಿ ತಾವು ಇದು ಗೊತ್ತಾಗಬಹುದು. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರ ಇಲ್ಲಿ ಜೂನಲ್ ನಂಬರ್ 7 ಇಲ್ಲೇ ಇದೆ. ಈ ಸಮೀಪ ಇದ್ದ ಇಂಥ ಪರಿಸ್ಥಿತಿ ಗಂಭೀರ ಐತಂದ್ರ ಅಕಸ್ಮಾತ್ ಸಿಟಿ ಒಳಗ ಸ್ಲಮ್ ಏರಿಯಾದೊಳಗ ಪರಿಸ್ಥಿತಿ ಏನು?
ಚಂಬಲ್ ಕಣಿ ಒಳಗೆ ಹಾಯ್ಸಿ ಹೋದಂಗ ಆಗ್ಲಿಕ್ಕತ್ತದ two wheeler road, two wheeler. ಮತ್ತೆ ಮಳಿಗಿಳಿ ಬಂತಂದ್ರೆ ಪಾದಚಾರಿಗಳಿಗೂ ಬಹಳ ಕಷ್ಟ. ಆ ಕಡೆನೂ ವೆಹಿಕಲ್ ಬರ್ತಾವ, ಈ ಕಡೆನೂ ಬರ್ತಾವ. ಮಧ್ಯದಲ್ಲಿ ತಗ್ಗುದಿನ್ನಿ, ಕೆಳಗ್ ನೋಡ್ಬೇಕು, ಸೈಡಿಗೆ ನೋಡ್ಬೇಕು, ಮ್ಯಾಲ ನೋಡ್ಬೇಕು, ಗೊತ್ತಾಗೋದಿಲ್ಲ. ಬಿದ್ದಾರಲ್ಲ, ಬಹಳಷ್ಟು ಜನ ಬಿದ್ದಾರ. ನಾನ ಒಮ್ಮೆ ಜಾರ್ ಬೀಳ್ಬೇಕ, ಜಾರ್ ಬೀಳವಿದ್ದೆ, ಏನೋ ಒಬ್ರು ಇನ್ನೊಬ್ರು ಎತ್ತಿದ್ರು, ನಾನು ಎತ್ಕೊಂಡು ಹೋದೆ ಅದು. ಆದ್ರೆ ಇಲ್ಲಿ ಒಂದ್ ಸ್ವಲ್ಪ ಬೇಗ ಆಗ್ಲಿಲ್ಲ ಅಂದ್ರೆ ಮೊನ್ನೆ ಒಂದು ಕಾಟಾಚಾರಕ್ಕೆ ಅನ್ನುವಂಗ ಒಂದಿಷ್ಟು ರಿಪೇರಿ ಮಾಡಿದ್ರು, ಏನೇನೋ ತಂದು ಹಾಕಿದ್ರು. 4 ದಿವಸ ಅದ ಒಂದ್ ಮಳಿ ಬಂತು ಎಲ್ಲ ಕಿತ್ಕೊಂಡು ಹೋತು. ಈ ರೋಡ್ ನೋಡ್ರಲ್ಲ, ಒಂದ್ ಕಾಲ್ ಹಿಡಿದು ಎಷ್ಟು ತಗ್ಗು ತಿನ್ನಿ ಎಷ್ಟು ಅದ ಅದು ರೋಡ ಅನ್ಸುದಿಲ್ಲ. ಇದು ಯಾವ್ದೋ ಒಂದು ಹಳ್ಳಿ ಒಳಗೆ ಇದನ್ನ ಹಾಸಿ ಹೋದಂಗ ಆಗ್ಲಿಕ್ಕತ್ತದ ಇದು ಹುಬ್ಬಳ್ಳಿ ಮಹಾನಗರ. ಮತ್ತೆ ಇದು ಬೇಗ ರಿಪೇರಿ ಆದ್ರೆ ಬಹಳ ಚಲೋ, ಇಲ್ಲೋರ ಮುಂದೆ ಇನ್ನೊಂದ್ ಸ್ವಲ್ಪ ದಿವಸದಾಗ ಮ್ಯಾಲಿನ ಮ್ಯಾಲೆ ಇಲ್ಲಿ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಬಹಳ.
ನಾವು ಕಾರ್ಪೊರೇಷನ್ಗೆ MLAಗೆ ಎಲ್ಲ ಹೇಳಿ ಸಾಕಾಬಿಟ್ರಿ. ಇಲ್ಲಿ ದಿನ 5-6 ಮಂದಿ ಬಿತ್ತಾರ ಇಲ್ಲಿ.
ಬೀಳ್ತಾರ.
ಇದು ರೋಡ್ನು ಸರಿ ಇಲ್ಲ, ಏನು ಸರಿ ಇಲ್ಲ. ನಾ ಹೇಳಿ ಹೇಳಿ ಸಾಕಾಬಿಟ್ರಿ. ಇಲ್ಲಿ ನಮ್ಮ ಲೋಕಲ್ ಕಾರ್ಪೊರೇಟರ್ಗೆ ಹೇಳಿದಿ, ಅವ್ರು ಬರೀ ಇರಕತ್ತಾರ, ಇವತ್ತು ಆಗ್ತೈತಿ, ನಾಳೆ ಆಗ್ತೈತಿ, ಬೆಳಿಗ್ಗೆ ಆಗ್ತೈತಿ. ನಮ್ಮ ಚೇಂಬರ್ ಲೈನ್ ಕಟ್ ಆಗೈತಿ, ಆಮೇಲೆ ಬೋರ್ನು ಸುಟ್ ಹಾಳಾಗೈತಿ. ಅಲ್ಲ ನಮ್ ಖರ್ಚ ಮಾಡಿ ನಾ ರಿಪೇರಿ ಮಾಡಿದಿ.
ರೀ ಸರ, ಹೋಗೋ ಬರೋ ತ್ರಾಸ ಆತೈತಿ ವಯಸ್ಸು ಇದ್ದವ್ರಿಗೆ, ಮಕ್ಕಳಿಗೆ. ಮೊನ್ನೆ ಒಬ್ರು ಅಂಕಲ್ ಬಿದ್ರಿ. ಇದ್ರೆ ಎಬ್ಸಿದ್ರೆ, ಇದ್ದಿಲ್ಲ ಅಂದ್ರೆ ಏನು ಅನಾಹುತ ಆಕಿತ್ತು ರೀ? ಯಾರ ಜೀವ ಹೋದ್ರೆ ಉಳಿತೈತೇನ್ರಿ ಸರ್? ರೋಡ್ ಕರೆಕ್ಟ್ ಇದ್ರೆ ಮನುಷ್ಯರು ಕರೆಕ್ಟ್ ಇರ್ತಾರೆ ರೀ. ರೋಡ ಕರೆಕ್ಟ್ ಇಲ್ಲ ಅಂದ್ರೆ ಮನುಷ್ಯರು ಹೆಂಗೆ ಉಳಿತಾರೆ ರೀ? ಅದೇ ಸಲ ರೋಡ್ ಮಾಡಿಸಿದ್ರೆ ಚಲೋ ಆಕೈತ್ರಿ ಅದು.
ಈಗ ನಾವು ಹೇಳಿದ್ರು ಕೇಳತ್ತಲ್ಲ. ಒಂದ್ 3 ದಿನ ಆತ. ಬೇಜವಾಣ್ಯಾಗ ಚಾಲೂ ಮಾಡ್ರ, ಮಳಿ ಇದ್ದಾಗ ಚಾಲೂ ಮಾಡ್ರ, ಬಾಕಿ ಟೈಮ್ ಚಾಲೂ ಮಾಡೋ. ಈಗ ಎಲ್ಲರಿಗೂ ಇದು ಪ್ರಾಬ್ಲಮ್ ಆಗುತ್ತೆ ಹಿಂಗೆ ಮಾಡಿದ್ರೆ. ಯಾರು ಇನ್ನೂ ಯಾರು ಬಂದಿಲ್ಲ ಸರ್. ಈಗ ನಾವು ನೀವು ಬಂದ್ರೆ ನಿಮ್ಗೆ ಹೇಳತ್ ನಾವು. ಈಗೇನು ಸರ್, ಮಳೆಗಾಲನಾಗ ಹಿಂಗೆ ಮಾಡ್ಬಿಟ್ರೆ ಎಲ್ಲರಿಗೂ ಬರೋರು ಹೋಗೋದು ತ್ರಾಸ ಸರ್. ತೆಗ್ಗಿರ್ತಾವ, ತೆಗ್ಗಿರ್ತೈತಿ, ತೆಗ್ಗಿನಾಗ ನೀರು ಇರ್ತೈತಿ, ಯಾರ ಮಕ್ಕಳು ಬಿದ್ದು ಬಿಡ್ತಾರ, ತೆಗ್ಗು ಗೊತ್ತಂಗಿಲ್ಲ, ನೀರಿಂದ ಹೋಗ್ಬಿಡ್ತಾರ. ಮನೆಗೆ ಜಸ್ಟ್ ಒಬ್ರು ಬಿದ್ದಾರ ಮೊನ್ನೆ, ನಾವು ಮತ್ತೆ ಎಬ್ಸೇವು. ಇದು ಯಾರು ಕೇಳೋಲ್ಲ ನೋಡೋಲ್ಲ, ಹಂಗ ಬಿಟ್ಟೈತಿ ಈಗ.
ಮತ್ತೆ ಹೇಳ್ಬೇಕಂತಂದ್ರ ಇಲ್ಲಿ ಅಧಿಕಾರಿಗಳು ಮತ್ತೆ ಜನಪ್ರತಿನಿಧಿಗಳು ವಾಂಟೆಡ್ ಆಗ್ಯಾರ. ಯಾಕಂದ್ರ ಜನರ ಸಮಸ್ಯೆಯನ್ನು ಮಾಡಕ್ಕಾಗಿಲ್ಲ ಅಂದ್ರ ಮತ್ತೆ ಅಧಿಕಾರಿಗಳು ಕೇಳ ಇಷ್ಟಪಡ್ತೀನಿ, ನೀವು ತೆರಿಗೆ ಯಾಕೆ ತಗೊಂತೀರಿ? ನಿಮ್ ಕಡೆ ಜನರಿಗೆ ಮೂಲಭೂತ ಸೌಕರ್ಯ ಕೊಡಕ್ಕಾಗಿಲ್ಲ ಅಂದ್ರೆ ಇನ್ಮೇಲೆ ತೆರಿಗೆ ಸ್ಟಾಪ್ ಮಾಡ್ರಿ ನೀವು. ಯಾಕಂದ್ರೆ ಜನರಿಗೆ ಹೇಳ್ತೀನಿ, ಇವ್ರಿಗೆ ತೆರಿಗೆ ಸ್ಟಾಪ್ ಮಾಡಿದ್ರೆ ಮಾತ್ರ ಇಲ್ಲಿ ಕೆಲಸ ಆಗ್ತೈತಿ.
ಸಾಕಾಗ್ಬಿಟ್ಟಿದ್ರಿ ಇದು ರೋಡ್ ಸಲಾಗಿ ಸರ್. ಅದ ಏನ್ ಆಗ್ಬೇಕು, ಏನ್ ಸಮಯ ತಲೆಗೆ ಆಗಾಗ್ತಿಲ್ಲ ರೀ ಮನುಷ್ಯರಿಗೆ. ಇದ್ರ ಬಗ್ಗೆ ಯಾರು ವಿಚಾರ ಮಾಡಾಕ್ತಿಲ್ಲ ರೀ. ಅವಾಗ ಯಾರು ಬರೋ ಮುಂದೆ ಅಷ್ಟೇ ಸ್ವಲ್ಪ ತೂಗ್ ರಿಪೇರಿ ಮಾಡ್ತಾರೆ, ಇಲ್ಲೇ ಮಠ ಮಾಡ್ತಾರ್ರಿ, ಮತ್ತ ಅಲ್ಲಿಂದ ಹಂಗ ಇರ್ತೈತ್ರಿ ಸರ್. ಡೈನೇಸರ್ ಮಠ ಮಠ ಅಷ್ಟೇ ಇರ್ತೈತ್ರಿ. ಒಂದ್ 15 ದಿವಸ ಅಷ್ಟೇ ಚಲೋ ಇರ್ತೈತಿ ಸರ್. ಅದ ತೂಗ್ ರಿಪೇರಿ ಮಾಡ್ತಾರ್ರಿ, ಮಾಡಿ ಮತ್ತೆ ಅದ ಟಗ್.
ಅದ್ರಾಗ ಪೂರ್ಲ ಕಟ್ಟಾಗಿ ಒಂದ್ 2 ತಿಂಗಳು ಆತ, ಬರೋ ಭಾಳ ತ್ರಾಸ ಆಗ್ಬಿಟ್ಟೈತಿ. ಲಘು ಐತಿ, ಮ್ಯಾಲಿ ಅಧಿಕಾರಿಗಳೆಲ್ಲ ಇದೇ ರೀತಿ ಲಘುನ ಪರಿಹಾರ ಮಾಡಂಗ ನಾವು ಕೇಳ್ತೀವಿ.
ಇನ್ನೊಂದ್ ಹೇಳ್ಬೇಕಂದ್ರೆ ಇವತ್ತು ಸ್ಮಾರ್ಟ್ ಸಿಟಿ ಒಳಗೆ ದೊಡ್ಡ ದೊಡ್ಡ ಮಾತಾಡ್ತಾರೆ ಅವ್ರು, ಪ್ರಹ್ಲಾದ್ ಜೋಶಿ ಅವರು. ನಾವು ಸ್ಮಾರ್ಟ್ ಸಿಟಿ ಮಾಡಿದ್ರೆ ನಿಮ್ಮ ಯೋಗ್ಯತೆ ಸ್ಮಾರ್ಟ್ ಸಿಟಿ ಅಂತಾರೆ ಏನ್ರಿ ಅದಕ್ಕ? ನೀವೇನ್ ದೊಡ್ಡ ದೊಡ್ಡ ಗಾಡಿ ದೊಡ್ಡ ದೊಡ್ಡ ಗಾಡಿ ಓಡಾಡ್ತೀರಿ ನೀವು ಶಾಸಕರು ಸಂಸದರು. ಇಲ್ಲಿ ಜನರ ಸಮಸ್ಯೆ ನಿಮ್ಮ ಸಮಸ್ಯೆ ಗೊತ್ತಾಗ ಆಗ್ತದೆ ಇಲ್ಲಿ. ಸುಮ್ ನೋಡಿ, ಚುನಾವಣೆ ಇದ್ದಾಗ ಬಂದ್ ಕಾಲ್ ಮುಗಿದ ಓಡ್ ತಗೊಂಡ್ ಮನ್ಯಾಗ ಕುಂದ್ರದಲ್ಲ. ಕ್ಷೇತ್ರದೊಳಗೆ ಇಲ್ಲಿ ಏನು ಸಮಸ್ಯೆ ಆತಂದ್ರ ನೋಡ್ಬೇಕ. ಇವತ್ತು ಸ್ಮಾರ್ಟ್ ಸಿಟಿ ಒಳಗೆ 2000 ಕೋಟಿ ಬಂದ್ರು ಸಹ ಹುಬ್ಬಳ್ಳಿ ಧಾರವಾಡ ಇಂಥ ಗಂಭೀರ ಪರಿಸ್ಥಿತಿ ಐತಿ. ಒಂದು ವಾರದಲ್ಲಿ ಇವ್ರು ಏನಾರ ಕೆಲಸ ಮಾಡಲ್ಲ ಅಂತಂದ್ರ ಮಹಾನಗರ ಪಾಲಿಕೆಗೆ ಮುತ್ತಿಗೆ ಕೆಲಸ ಮಾಡ್ತೀನಿ ಅಂತ ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.